ದಿವಂಗತ ಆರ್.ಡಿ. ಜನ್ನು ಪ್ರಾಮಾಣಿಕ ಗುತ್ತಿಗೆದಾರ, ದಾಂಡೇಲಿಯಲ್ಲಿ ಆರ್.ವಿ. ದೇಶಪಾಂಡೆ ಹೇಳಿಕೆ. ಇತ್ತೀಚೆಗೆ ಹೃದಯಾಘಾತಕ್ಕೊಳಗಾಗಿ ನಿಧನರಾದ ಗುತ್ತಿಗೆದಾರರಾಗಿರುವ ಆರ್.ಡಿ. ಜನ್ನು ಅವರು ಪ್ರಾಮಾಣಿಕ ಗುತ್ತಿಗೆದಾರರಾಗಿದ್ದರು ಎಂದು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರೂ ಆಗಿರುವ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಇಂದು ಬುಧವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ dandeli ನಗರಸಭೆಯಲ್ಲಿ ಆರ್.ವಿ. ದೇಶಪಾಂಡೆ ಅವರನ್ನು ಇತ್ತೀಚೆಗೆ ಮೃತಪಟ್ಟ ದಾಂಡೇಲಿಯ ಹೆಸರಾಂತ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರಾದ ಆರ್.ಡಿ. ಜನ್ನು ಅವರ ಪತ್ನಿ ಶೈಲಶ್ರೀ ಜನ್ನು ಮತ್ತು ಪುತ್ರಿ ಅಶ್ವಿನಿ ಜನ್ನು ಅವರು ಭೇಟಿ ಮಾಡಿ ಮಾತನಾಡುವ ಸಂದರ್ಭದಲ್ಲಿ ಆರ್.ಡಿ. ಜನ್ನು ಅವರ ವ್ಯಕ್ತಿತ್ವದ ಬಗ್ಗೆ ಆರ್.ವಿ. ದೇಶಪಾಂಡೆಯವರು ಗುಣಗಾನವನ್ನು ಮಾಡಿದರು. ಆರ್.ಡಿ. ಜನ್ನು ಅವರ ಕಾಮಗಾರಿಗಳ ಬಿಲ್ ಬಗ್ಗೆ ನನ್ನ ಗಮನಕ್ಕೆ ತರುತ್ತಿದ್ದಲ್ಲಿ, ಇಲ್ಲವೇ ನನ್ನನ್ನು ಭೇಟಿ ಮಾಡಿ ಹೇಳಿರುತ್ತಿದ್ದಲ್ಲಿ ನಾನು ತಕ್ಷಣವೇ ಕ್ರಮ ಕೈಗೊಳ್ಳುತ್ತಿದ್ದೆ. ಈ ಬಗ್ಗೆ ಅವರೆಂದೂ ನನ್ನನ್ನು ಭೇಟಿ ಮಾಡಿ ನನ್ನ ಗಮನಕ್ಕೆ ತಂದಿಲ್ಲ. ಒಬ್ಬ ಯೋಗ್ಯ ಗುತ್ತಿಗೆದಾರನನ್ನು ಕಳೆದುಕೊಂಡ ನೋವು ವೈಯಕ್ತಿಕವಾಗಿ ನನಗೂ ಇದೆ. ನಿಮ್ಮ ದುಃಖದಲ್ಲಿ ನಾನು ಕೂಡ ಸಹಭಾಗಿಯಾಗಿದ್ದೇನೆ. ಆರ್.ಡಿ. ಜನ್ನು ಅವರಿಗೆ ಬರಬೇಕಾಗಿರುವ ಕಾಮಗಾರಿ ಬಿಲ್ ಮೊತ್ತವನ್ನು ಪಾವತಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ಹೇಳಿ, ಆ ಕ್ಷಣದಲ್ಲಿಯೇ ಜಿಲ್ಲಾಧಿಕಾರಿಯವರಿಗೆ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಮೊಬೈಲ್ ಕರೆ ಮಾಡಿ ಮಾತನಾಡಿ, ಕೂಡಲೇ ಕಾಮಗಾರಿ ಬಿಲ್ ಮೊತ್ತವನ್ನು ಪಾವತಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ಸೂಚನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಆರ್.ವಿ. ದೇಶಪಾಂಡೆಯವರು ಅಶ್ವಿನಿ ಜನ್ನು ಅವರ ಶಿಕ್ಷಣದ ಬಗ್ಗೆ ಪರಸ್ಪರ ಚರ್ಚೆ ನಡೆಸಿ ಅಶ್ವಿನಿ ಜನ್ನು ಅವರ ಶೈಕ್ಷಣಿಕ ಸಾಧನೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
Nexus. You work for some company?
ನಾನು ಜಸ್ಟ್ ಗ್ರಾಜುಯೇಷನ್ ಆಗಿದೆ ಸರ್. 14th graduation ಆಗಿದೆ, 18th news ಬಂದಿದೆ, ಓಡ್ ಬಂದಿದ್ದೆ ನಾನು. So
What happened was very unfortunate. It was a very, very good person, healthy person. ಹೆಂಗಾಯ್ತು ಏನಾಯ್ತು ದೇವ್ರಿಗೆ ಗೊತ್ತು, ಬಟ್ ಅನ್ಫಾರ್ಚುನೇಟ್.
ಅಂದರೆ ಫೋನಲ್ಲೆಲ್ಲ
ಅದೇ ಸರ್, ಟೆನ್ಷನ್ ಅವರಿಗೆ.
ಹಾಂ,
ಮಾತಾಡ್ತಿರ್.
ಬಿಲ್ ಆಗಲಿಲ್ಲ, ಬಿಲ್ ಆಗಲಿಲ್ಲ, ಅದೇ ಅವರದ್ದು ಮಾತು.
ಅಲ್ಲಮ್ಮ, ಈಗ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಬಿಲ್ಲು ಆಗೋದು ಹೋಗೋದು ಇವತ್ತಿನ ನಾ 50 ವರ್ಷ ಮೇಲೆ ಅದೇನೆ, ನಾ ಎಲ್ಲ ನೋಡ್ತಾನೆ ಬಂದಿದ್ದೇನೆ. ಯಾವ ಕಾಂಟ್ರಾಕ್ಟರ್ದು 100% ಬಿಲ್ ಇವತ್ತು ತನಕ ಯಾವಾಗ ಆಗಿಲ್ಲ.
ಅಲ್ಲ ಸರ್, ಅದೇ.
ಒಂದು ಮಿನಿಟ್ ಮಾಡ. ಈ ಮುನ್ಸಿಪಾಲ್ಟಿಯಿಂದ ನಾನು ಚೆಕ್ ಮಾಡಿದೆ. ಮುನ್ಸಿಪಾಲ್ಟಿಯಿಂದ ಕಳೆದ 2 ತಿಂಗಳಲ್ಲಿ 5 ಕೋಟಿ 82 ಲಕ್ಷ ರೂಪಾಯಿ ಕಾಂಟ್ರಾಕ್ಟರ್ಸ್ dandeli ಕಾಂಟ್ರಾಕ್ಟರ್ ಕೊಟ್ಟರು. ಈಗ ಅದ್ರೊಳಗೆ ಜನರದ್ದು ಎಷ್ಟಿತ್ತು ನನಗೆ ಗೊತ್ತಿಲ್ಲ.
5 ಕೋಟಿ 82 ಲಕ್ಷ ಕಳೆದ 2 ತಿಂಗಳಲ್ಲಿ ಕೊಟ್ಟಾರೆ ಮುನ್ಸಿಪಾಲ್ಟಿ. ಈ ಗೌರ್ಮೆಂಟಿಂದ ಅದು ನಿಜ, ಅವ್ರು ಸತ್ಯತೆ. ನಾನು ಪ್ರೆಸ್ಗೂ ಹೇಳಿದ್ದೀನಿ, ಕಾಂಟ್ರಾಕ್ಟರ್ ಬಿಲ್ಸ್ ಆಗ್ತಾ ಇಲ್ಲ. ನಾನು CM ಹೇಳಿದ್ದೀನಿ. ಏನಾಗಿದೆ, ಈ ಗ್ಯಾರಂಟಿ ಕೊಟ್ಟವಲ್ಲ ನಾವು, 5 ಗ್ಯಾರಂಟಿ ಕೊಟ್ಟವಲ್ಲಮ್ಮ, 2,000 ರೂಪಾಯಿ ಹೆಣ್ಮಕ್ಳು ಕೊಡೋದು, ಮತ್ತೊಂದು ಕೊಡೋದು, ಅಲ್ಲಿ 58,000 ಕೋಟಿ ಹೋಗ್ತಾ ಇದೆ ವರ್ಷಕ್ಕೆ. ಏನು ಮಾಡಮ್ಮ ಅಂತ ಹೇಳಿ. ಹೀಗಾಗಿ these are the problems. Bill ಬಂದೇ ಇಲ್ಲ ಅಂತ ಹಾಗಾಗಿಲ್ಲ, ಬಿಲ್ಗಳು ಬರ್ತವೆ. ಬಟ್ ಯಾವ ಯಾವ ಸರ್ಕಾರದಿಂದ ಏನು ಹಣ ಯಾವ ಸ್ಪೀಡ್ಲಿ ಬರ್ತದೆ ಅದು ಬರ್ತಾ ಇಲ್ಲ, ನಾನು ಒಪ್ಕೊಳ್ತೀನಿ.
ಅಂದರೆ ನಾನು ಕಾಲಲ್ಲಿ ಮಾತಾಡ್ತಾ ಇದ್ದೆ. ಸೊ ಸುಮಾರು ಸಲ ಹೇಳಿದ್ದಾರೆ ಸರ್. ಅಂದರೆ ನನಗೆ ಬೇಜಾರಾಗೋದು ಅಂದರೆ ಈಗ ಏನು ಹೋಗ್ಬಿಟ್ಟಿದ್ದಾರೆ, ಏನು ಹೇಳಿ ಹೇಳಿ I don't know what is, I mean.
ಅದೇ ನೋಡಿ ಮಾತಾಡಿ. ಈಗ ಪಾಪ ಡಿಪಾರ್ಟೆಡ್ ಸೋಲ್, ನಾ ಏನು ಮಾತಾಡೋದಿಲ್ಲ. ಬಟ್ ಒಳ್ಳೆ ಮನುಷ್ಯ, ಒಳ್ಳೆ ಫ್ಯಾಮಿಲಿ ಅದೇ, ರೆಪ್ಯೂಟೆಡ್ ಮ್ಯಾನ್. ಬಿಲ್ ಬಂದಿಲ್ಲ ಅಂತ ಈ ಸ್ಟೆಪ್ ಅವ್ರು ತಗೊಂಡಿದ್ದು ನನ್ನ ದೃಷ್ಟಿಯಿಂದ ಅವಶ್ಯಕತೆ ಇತ್ತೇನಂತ. ಇದು ಪ್ರತಿ ಸ್ಟೇನ್ ಆಗಿ ಸರ್ಕಾರದಿಂದ ಬಿಲ್ಗಳು ಆಗಿಲ್ಲ, ಅದರಿಂದ ಸ್ಟೇನ್ ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ತಲ್ಲ.
ಅದೇ ಟೆನ್ಷನ್ ತಗೊಂಡಿದ್ದಾರೆ. ಟೆನ್ಷನ್ ಆಗ್ತದೆ ಅಲ್ಲ.
ಅದೇ ಅಮ್ಮ, ಅದೇ ನಮಗೂ ಗೊತ್ತಿದೆ ಅಮ್ಮ. ನಾ ಏನು ಹೇಳ್ತಾ ಅಂದರೆ ಪೇಪರ್ಲಿ ಬಂದಿದ್ದು ಸರ್ಕಾರದಿಂದ ಅವ್ರ ಬಿಲ್ ಆಗಿಲ್ಲ, ಹಾಗಾಗಿ ನಾ ಸ್ಟೇನ್ ಅಂದರೆ ನೀವು ಟೆನ್ಷನ್ ಅಂತ ಇದ್ದೀವಿ, ಅದರಿಂದ ಇದಾಯಿತು. ಕರೆಕ್ಟ್, ಹೇಳೋದು ಕರೆಕ್ಟ್ ಅದೇ ಆಗ್ತದೆ. ನಾನು ಆಗೋದಿಲ್ಲ ಅಂತ ಹೇಳಿಲ್ಲ, ನಾನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಬಟ್ ಅಷ್ಟು ಇದು ವೆರಿ ಸೀನಿಯರ್ ಪರ್ಸನ್, ಎಷ್ಟೋ ಕೆಲಸ ಮಾಡಿದ್ದಾರೆ, ಪೇಮೆಂಟ್ ಆಗಿದೆ, ಡಿಲೇನೂ ಆಗಿದೆ. ಇದು ಈಗ ಅದು ನಾವು ಬೇರೆ ಏನು ಬರ್ತಾರಲ್ಲ, ಯಾರಿಗೂ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಸರ್,
ನಾವು ಆ ಟೈಮ್ನಲ್ಲಿ ಆ ಮನುಷ್ಯ ಆ ಪ್ರಕಾರ ಮಾಡ್ತಾನೆ, ಅದಾಗಬಾರ್ದಿತ್ತು. We are also very sorry. ನಾನು ಪ್ರಯತ್ನ ಮಾಡ್ತೀನಿ, ಏನು ಬಿಲ್ ಇದ್ದರೆ ಹೇಳಿ ಯಾರ ಕಡೆ ನಾನು ಮಾತಾಡ್ತೀನಿ.
ನಾಡ ಕಚೇರಿ 7 ವರ್ಷ ಆಯ್ತು ಸರ್.
ಸರ್, ನಾಡ ಕಚೇರಿಯಲ್ಲಿ ವಂತಿಗೆ ಠೇವಣಿ ಅಡಿಯಲ್ಲಿ ಕೆಲಸ ಮಾಡ್ಯಾರ ಸರ್.
7 ಇಯರ್ಸ್ ಆಯ್ತು. ಹಾಂ, ನಾಡ
ಹೊಸ ಉಪ ತಹಸೀಲ್ದಾರ್ ಆಫೀಸ್ ಇದೆಯಲ್ಲ, ತಾವು ಕಂದಾಯ ಸಚಿವರು ಇರಬೇಕಾದ್ರೆ.
ನಮಸ್ತೆ, ನಾಡ ಕಚೇರಿ ಬಿಲ್ಡಿಂಗ್ ಡಿಪಾರ್ಟ್ಮೆಂಟ್.
ನಾಡ ಕಚೇರಿ.
ಆ
ನಾಡ ಕಚೇರಿ ಬಿಲ್ಡಿಂಗ್ ಸರ್, 60% ಏನೋ ಪೇಮೆಂಟ್ ಆಗಿದೆ ಸರ್, 40% ಇದೆ.
ನಾಡ ಕಚೇರಿ.
ಅದು ಗೌರ್ಮೆಂಟ್ ಹೋಗಿದೆ ಸರ್. ಲಾಸ್ಟ್ ವೀಕ್ ಡಿಸ್ಕಸ್ ಮಾಡಿದ್ದೇನೆ ಸರ್. ಒಂದು 2 ಡೇಸಲ್ಲಿ ಫಾಲೋ ಅಪ್ ಮಾಡಿ ಮಾಡಿಸ್ತೀನಿ ಸರ್.
ಎಲ್ಲಿ ಯಾರು ಮಾಡೋದು?
ನಮ್ದು ಇಲ್ಲಿ sir, RDಯಿಂದ office, revenue department sir, PWD sir.
PW ಅವರು.
ಇಲ್ಲ ಸರ್, PWD ಅವರು ಮಾಡಿದ್ದಾರೆ. ಅದು ಠೇವಣಿ ಅಡಿಯಲ್ಲಿ ಸರ್. ಅಟಲ್ ಜನಸ್ನೇಹಿ ಕೇಂದ್ರ ಇದ್ದಾವಲ್ಲ, ಹೊಸ ತಾಲೂಕುಗಳು ರಚನೆ ಆಗಿರಬೇಕಾದ್ರೆ ರಾಜ್ಯದಲ್ಲಿ ಎಲ್ಲ ಕಡೆನೂ 20 ಲಕ್ಷ ರೂಪಾಯಿ ಒಂದೊಂದು ಜನಸ್ನೇಹಿ ಕೇಂದ್ರಕ್ಕೆ ಮಂಜೂರಾಗಿತ್ತು. ನಮ್ಮಲ್ಲಿ 45 ಲಕ್ಷ ರೂಪಾಯಿ ಮಾಡಿಸಿದ್ರು ಸರ್. ಅದಕ್ಕೇನಾಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಇದ್ದಿಲ್ಲ. ಕಂದಾಯ ಇಲಾಖೆಯವರು ಹೇಳ್ಯಾರ ಅಂತೇಳಿ DC ಅವರು ಕ್ರಿಯಾ ಯೋಜನೆಗೆ ಅಪ್ರೂವಲ್ ಕೊಟ್ಟರು ಸರ್. ಆಮೇಲೆ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಇಲ್ಲದಿದ್ದಕ್ಕೆ ಅವರು ಬಿಡುಗಡೆ ಆಗ್ತಾ ಇಲ್ಲ ಸರ್.
ಅದು 1 ರೂಪಾಯಿ
ಆಗಿದೆ ಸರ್.
20 ಲಕ್ಷ ರೂಪಾಯಿ ಅಷ್ಟೇ ಆಗಿದೆ.
10 ಲಕ್ಷ ಆಗಿದೆ ಸರ್.
10 ಲಕ್ಷ ರೂಪಾಯಿ ಆಗಿದೆ ಸರ್.
ಆಗಿದೆ ಸರ್, ಆಗಿದೆ ಸರ್.
18, 18 ಲಕ್ಷ.
ನಿಮಗೆ
18 ಲಕ್ಷ ರೂಪಾಯಿ ಆಗಿದೆ ರೀ.
18 ಲಕ್ಷ ಆಗಿದೆ.
ಅದು ಹೈಕೋರ್ಟ್ಲಿಂದ ಆರ್ಡರ್ ಆಗಿದೆ. ಈ ಮಂತ್ ಎಂಡ್ ಕಂಟೆಂಪ್ಟ್ ಆಫ್, ಈ ಮಂತ್ ಎಂಡ್ ಟೈಮ್ ಕೊಟ್ಟಿದ್ದಾರೆ ಹೈಕೋರ್ಟ್ನವರು. 4 ತಿಂಗಳಲ್ಲಿ ಅವ್ರದ್ದು ಪೇಮೆಂಟ್ ಮಾಡಿರಿ ವಿತ್ ಇಂಟ್ರೆಸ್ಟ್ ಅಂತ. ಸೊ this month end ಆದ ನಂತರ ಕಂಟೆಂಪ್ಟ್ ಆಫ್ ಕೋರ್ಟಿಗೆ ಬರ್ತದೆ ಅದು.
ಹೌದ್ರಿ, ಅದೆಲ್ಲ ಆಗಲಿ ಕೋರ್ಟಲ್ಲಿ. ಜನೂರು ಒಂದು ಮಾತು ನನಗೆ ಹೇಳಬೇಕಾಗಿತ್ತಲ್ಲ, ನಾ MLA, ನನ್ನ ಪರಿಚಯ ಅದೆಲ್ಲ. ಹಿಂಗಾಗೆ ಸರ್ ನೋಡ್ರಿ ಅಂತ ಒಂದು ಮಾತು ಹೇಳಿದ್ರೆ ನನಗೆ ಹೇಳ್ಬೇಕಾಗಿ, ನನಗೇನು ಗೊತ್ತೂ ಇಲ್ಲ, ನಮ್ಗೆ ಹೆಂಗೆ ಗೊತ್ತಾಗ್ತದೆ?
ಭಾಳ ವರ್ಷ ಆಯ್ತು ಅದು.
ಕನಸು ಬೀಳ್ತದೆ.
7 ವರ್ಷ ಆಯ್ತು, 7 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು?
ಹೌದಪ್ಪ, ನಮಗೇನು ಗೊತ್ತಾಗ್ತದಪ್ಪ? ನಾವೇನು ನೋಡಪ್ಪ, ನಾ ಯಾವ ಕಾಂಟ್ರಾಕ್ಟ್ ಜೊತೆ ಸಂಬಂಧ ಇಲ್ಲ, ಯಾವ ಕಾಂಟ್ರಾಕ್ಟ್ ನನ್ನ ಮನೆಗೆ ನಾನು ಕೊಡೋದಿಲ್ಲ. ಎಲ್ಲ ಏನಾಗ್ತದೆ, MLA contract ಎಲ್ಲ ಸಂಬಂಧ ಇರ್ತಾವಪ್ಪ. ನಾನು ಇನ್ನೂ ಕೈ ಹಾಕಿಲ್ಲ. ಅವ್ರು ಒಂದು ಮಾತು ಹಿಂಗೆ ಆಗ್ಯದ ಅಂತ ಹೇಳಿದ್ರೆ ನಾನು ಹಣ ಬರ್ತದೆ ಅಂತ ಹೇಳೋದಿಲ್ಲ. ಅಟ್ಲೀಸ್ಟ್ ನಾನು ಏನು ಸಾಧ್ಯ ಪ್ರಯತ್ನ ಮಾಡ್ತೀನಿ.
ಲಾಸ್ಟ್ ಗೌರ್ಮೆಂಟ್ का fund sir, last government का fund.
ನನಗೇನು ಗೊತ್ತಾಗ್ತದೆ? BJP government ಅದೇ, ಯಾರೂ ಇರಲಿ, BJP government ಇರಲಿ, ಕಾಂಗ್ರೆಸ್ ಇರಲಿ, ಕಂಟಿನ್ಯೂ ಗೌರ್ಮೆಂಟ್. ಒಮ್ಮೆ ಪೇಮೆಂಟ್ ಆಗೋದಿದ್ರೆ ಯಾವ ಸರ್ಕಾರಕ್ಕೆ ಪೇಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ಯಾವ ವಾದ ವಿವಾದ ಇಲ್ಲ. ನೋಡಿ ತಕ್ಷಣ ಏನು ನಿಮಗೆ ಸಂಬಂಧಪಟ್ಟಲ್ಲ ಅದು.
Sure sir, sure sir.
ಒಂದು ನೋಟು ಹಾಕ್ಬಿಡಿ ಹಿಂಗೆ ಆಗ್ಯದಂತ.
ಡಿಸ್ಕಸ್ ಆಗಿದೆ ಸರ್. ಲಾಸ್ಟ್ ವೀಕ್ ನಾನು ಮಾತಾಡಿದ್ದೀನಿ ಸರ್. DC madam ಹತ್ರ ಮಾತಾಡಿದ್ದೀನಿ ಸರ್.
ಮಾತಾಡಿ ಹೇಳಿದಿರಲ್ಲ.
ಮಾತಾಡಿದ್ದೀನಿ ಸರ್. ಅದು ಕೋರ್ಟ್ ಕೇಸ್ ಆಗಿದ್ದು ಅವ್ರು ಅಲ್ಲಿ ಕನ್ಸರ್ನ್ ಇವರಿಗೆ ಸೆಕ್ಷನ್ಗೆ ಗೊತ್ತಿದೆ ಸರ್. ನಾನು ಫಾಲೋ ಅಪ್ ಮಾಡ್ತೀನಿ ಸರ್.
ಏ DC ತಗೊಳ್ಳೋ.
ಹಾಂ sir.
Jannu was a very nice person, a very good contractor. I think with regard to your Nad Kacheri, he had done work 8 years back.
ನಾಳೆ.
Oh, you personally speak to them because his widow, wife, daughter, everybody is here. You personally speak to the department, tell that this has happened. On priority, this contractor, write a DO letter and also speak personally to them. Okay, you do it. Okay, thank you. CEO, I'm sorry, heart failure because of the tension. So his wife, daughter, all are here. There are some pending bills from ZP, Jila Parishad. So I will tell Tahsildar to send you details. You just check up from Assistant Executive Engineer, ZP Halia. If there is any payment,
Joida taluk.
Joida Taluka, Joida Taluka.
Satish sir.
You check up from Satish, I will also tell him. And in case there are there, you see that immediately payments are made. The contract name is Mr. Jannu.
RD.
R.D. Jannu, R for Royal, D for Delhi, R.D. Jannu.
Thank you. God bless. Thank you.